ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮಲಪ್ರಭೆಯ ಮಡಿಲಿನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಸ್ಥಾಪನೆಯಾದ ಶಿಕ್ಷಣ ಸಂಸ್ಥೆ ಅದುವೇ ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆ. ಪ್ರಥಮ ಮಹಿಳಾ ಸೈನ್ಯವನ್ನ ಕಟ್ಟಿದ ರಾಣಿ ಬೆಳವಡಿ ಮಲ್ಲಮ್ಮನ ನಾಡಿನಲ್ಲಿ ಈಶಪ್ರಭು ಎಂಬ ಮಹಾರಾಜರ ಹೆಸರಿನಲ್ಲಿ ಪ್ರಾರಂಭವಾದ ಈ ಸಂಸ್ಥೆಗೆ ಐವತ್ತು ದಶಕಗಳ ಅಂದರೆ ಸುವರ್ಣ ಮಹೋತ್ಸವದ ಸಂಭ್ರಮ. ಈಶಪ್ರಭು ಶಿಕ್ಷಣ ಸಂಸ್ಥೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಂಸ್ಥೆಯ ಚೇರ್ಮನ್ನರಾದ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಅವರು, ನಮ್ಮ ಒಂದು ಶಿಕ್ಷಣ ಸಂಸ್ಥೆ ಹಲವು ವರ್ಷಗಳಿಂದ ಅತ್ಯುತ್ತಮ ಸೇವೆ ನೀಡುತ್ತಾ ಯಶಸ್ವಿಯೊಂದಿಗೆ ಸುವರ್ಣ ಮಹೋತ್ಸವದ ಹಂತಕ್ಕೆ ಬಂದು ತಲುಪಿದ್ದು, ಈ ಸಂದರ್ಭದಲ್ಲಿ ಸಂಸ್ಥೆಯ ಬೆಳವಣಿಗೆಗೆ ಕಾರಣೀಭೂತರಾದ ಎಲ್ಲರನ್ನ ಸ್ಮರಿಸುತ್ತಾ ಈ ಒಂದು ಸುವರ್ಣ ಮಹೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದ್ದು, ಇದೇ ಫೆಬ್ರವರಿ ತಿಂಗಳ ನಾಲ್ಕು, ಐದು, ಆರನೇ ತಾರೀಕುಗಳಂದು ರಾಜ ಈಶಪ್ರಭು ವೇದಿಕೆ, ರಾಣಿ ಮಲ್ಲಮ್ಮ ವೇದಿಕೆ ಹಾಗೂ ನಾಗಭೂಷಣ ವೇದಿಕೆ ಎಂಬ ಮೂರು ವೇದಿಕೆಗಳಲ್ಲಿ ಕಾರ್ಯಕ್ರಮಗಳನ್ನು ವಿಶೇಷ ರೀತಿಯಲ್ಲಿ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಈಶಪ್ರಭು ಶಿಕ್ಷಣ ಸಂಸ್ಥೆಯು ಸಾಕಷ್ಟು ಅಂಗಸಂಸ್ಥೆಗಳನ್ನು ಹೊಂದಿದ್ದು, ಶ್ರೀ I B Patil ಕಿರಿಯ ಪ್ರಾಥಮಿಕ ಶಾಲೆ ಬೆಳವಡಿ, ವೀರರಾಣಿ ಮಲ್ಲಮ್ಮ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರೌಢಶಾಲೆ ಬೆಳವಡಿ, ವೀರರಾಣಿ ಮಲ್ಲಮ್ಮ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಬೆಳವಡಿ, ಶ್ರೀ ಬಸವೇಶ್ವರ ಮಾಧ್ಯಮಿಕ ಶಾಲೆ ಪಟ್ಟಿಹಾಳ, ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಆಂಗ್ಲ ಮಾಧ್ಯಮ ಸಂಯುಕ್ತ ಪ್ರೌಢಶಾಲೆ ಬೆಳವಡಿ, ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಬೆಳವಡಿ, ಈ ರೀತಿ ತನ್ನ ಅಂಗಸಂಸ್ಥೆಗಳನ್ನು ಹೊಂದಿದ್ದು, ಈ ಒಂದು ಸುವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಆಮಂತ್ರಣ ನೀಡುವವರು ಡಾಕ್ಟರ್ ವಿ ಐ ಪಾಟೀಲ ಚೇರ್ಮನ್ನರು, ಶ್ರೀ ವಿ ಎಸ್ ಬಳಿಗಾರ ಚೇರ್ಮನ್ನರು, ಶ್ರೀ ಎಂ ಜಿ ರೊಟ್ಟಯ್ಯನವರ ನಿರ್ದೇಶಕರು, ಶ್ರೀ ಎನ್ ಎಂ ಕರಿಕಟ್ಟಿ ನಿರ್ದೇಶಕರು, ಶ್ರೀ ಬಿ ಆರ್ ಬೋಜಯ್ಯನವರ ನಿರ್ದೇಶಕರು, ಶ್ರೀ ಎ ಆರ್ ಮಾರಿಹಾಳ್ ನಿರ್ದೇಶಕರು, ಶ್ರೀ ಎಂ ಬಿ ಕಟ್ಟಿ ನಿರ್ದೇಶಕರು, ಶ್ರೀ ಎಸ್ ಡಿ ಗುರುಪುತ್ರನವರ ನಿರ್ದೇಶಕರು, ಶ್ರೀ ಎಂ ಜಿ ಹೊಂಗಲ್ ನಿರ್ದೇಶಕರು ಹಾಗೂ ಶ್ರೀ ಎಂ ಎಂ ಕಾಡೇಶ್ನವರ್ ಗೌರವ ಕಾರ್ಯದರ್ಶಿ ಸೇರಿದಂತೆ ಶಿಕ್ಷಣ ಸಂಸ್ಥೆಯ ಸರ್ವ ಸಿಬ್ಬಂದಿ ವರ್ಗದವರು ಆತ್ಮೀಯವಾಗಿ ಆಮಂತ್ರಣವನ್ನ ನೀಡಿದ್ದಾರೆ.
ನಮ್ಮ ತಂದೆಯಾದಂಥ ಈರನಗೌಡ ಪಾಟೀಲರು ಮತ್ತು ನಮ್ಮ ಬೆಳವಡಿ ಎಲ್ಲ ಹಿರಿಯರು ಕೂಡಿಕೊಂಡು ಈ ಬೆಳವಡಿ ಒಳಗೆ ಒಂದು ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕಬೇಕು. ಯಾಕಂದ್ರೆ ಇಲ್ಲಿದ್ದಂಥ ಭಾಳ ಜನ ಮಕ್ಕಳಿಗೆ ವಿದ್ಯೆಯಿಂದ ಹಿಂದುಳಿದಿದ್ದಾರೆ, ಬೇರೆ ಬೇರೆ ಊರಿಗೆ ಹೋಗೋಕೆ ಆಗಲಿಕ್ಕಿಲ್ಲ ಅನ್ನುವಂಥ ಒಂದು ಮನೋಭಾವನೆಯಿಂದ ಎಲ್ಲ ಹಿರಿಯರು ಕೂಡಿ ನಮ್ಮ ಬೆಳವಡಿ ನಾಡಿನ ಈ ಒಂದು ಸಂಸ್ಥಾನದ ರಾಜರಂಥ ಈಶಪ್ರಭುವಿನ ಹೆಸರಿನಿಂದ ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿ ಹೈಸ್ಕೂಲನ್ನು ಚಾಲೂ ಮಾಡಿದರು. ಅಲ್ಲಿಂದ ಮುಂದೆ ಹೈಸ್ಕೂಲ್ ಬರಬರ್ತಾ ಒಂದು ಕ್ಲಾಸ್ ಇದ್ದದ್ದು ಎರಡು ಕ್ಲಾಸ್ ಆಯಿತು. ಆಮ್ಯಾಗ ಬರ್ಬರ್ತಾ ಹೈಸ್ಕೂಲು ಪ್ರೈಮರಿ ಆಯಿತು, ಆಮೇಲೆ ಪಿ ಯು ಸಿ ಕಾಲೇಜ್ ಆಯಿತು, ಆಮೇಲೆ degree college, English medium school, ಹೀಗೆಲ್ಲ ಅನೇಕ ಸಂಸ್ಥೆಗಳನ್ನು ಹುಟ್ಟುಹಾಕಿ ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ನಮ್ಮೆಲ್ಲ ಆಡಳಿತ ಮಂಡಳಿಯವರು ಮಾಡ್ಕೊಂಡು ಬಂದಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಹತ್ತೊಂಬತ್ತು ನೂರ ಎಂಬತ್ತರವರೆಗೂ ನಮ್ಮ ತಂದೆಯವರು ಈ ಒಂದು ಸಂಸ್ಥೆಯ ಚೇರ್ಮನ್ರಿದ್ದರು. ಅಲ್ಲಿಂದ ಅವ್ರು ತೀರಿ ಹೋದ್ಮೇಲೆ ನಮ್ಮ ಕಾಕಾರಾದಂಥ ಪಿ ಬಿ ಪಾಟೀಲರು ಅವರು ಈ ಒಂದು ಸಂಸ್ಥೆಯ ಚೇರ್ಮನ್ರಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರವರೆಗೆ ಅವರು ಕೆಲಸ ಮಾಡಿದರು. ಅಲ್ಲಿಂದ ಮುಂದೆ ಇಲ್ಲಿವರೆಗೂ ನಾನು ಈ ಸಂಸ್ಥೆ ಚೇರ್ಮನ್ರಾಗಿ ನಮ್ಮೆಲ್ಲ ಆಡಳಿತ ಮಂಡಳಿಯವರು ಭಾಳ ಒಂದು ಒಳ್ಳೆಯ ಸಹಕಾರದೊಂದಿಗೆ ಈ ಸಂಸ್ಥೆ ಇಡೀ ಬೈಲಹೊಂಗಲ ತಾಲೂಕಿನೊಳಗೆ ಯಾವ್ದಾರ ಒಂದು ಅಂದರೆ ಗ್ರಾಮೀಣ ಭಾಗದೊಳಗೆ ಒಂದು ಒಳ್ಳೆಯ ಸಂಸ್ಥೆ ಐತಪ್ಪ ಅಂತಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಬೋದು belawadi ಈಶಪ್ರಭು ಶಿಕ್ಷಣ ಸಂಸ್ಥೆ ಅಂತೇಳಿ. ಅಷ್ಟು ಒಂದು ಒಳ್ಳೆಯ ರೀತಿಯಿಂದ ಇಲ್ಲಿ ಶಿಕ್ಷಣವನ್ನು ಕೊಡುವಂಥದ್ದು, ನಮ್ಮ ಶಿಕ್ಷಕರಂತರೂ ಭಾಳ ಒಳ್ಳೆಯ ರೀತಿ ಶಿಕ್ಷಣ ಕೊಡುವಂಥದ್ದು ನಾವೆಲ್ಲ ನೋಡಿದ್ದೀವಿ ಇಲ್ಲಿ. ಈ ಒಂದು ಸಂಸ್ಥೆಯೊಳಗೆ ಸಾಕಷ್ಟು ಜನ ವಿದ್ಯಾಭ್ಯಾಸ ಮಾಡಿ ಅನೇಕ ಉದ್ಯೋಗಗಳನ್ನು, ಒಂದು ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಅಲಂಕರಿಸಿದ್ದನ್ನು ನಾವೆಲ್ಲ ನೆನೆಸ್ಕೋಬೋದು ಇಲ್ಲಿ. ಅದಕ್ಕೆ ಇವತ್ತು ಐವತ್ತು ವರ್ಷ ತುಂಬಿದ್ರಿಂದ ಈ ಒಂದು ಗೋಲ್ಡನ್ ಜುಬ್ಲಿ ಅಂದರೆ ಬಂಗಾರದ ಹಬ್ಬವನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ನಮ್ಮೆಲ್ಲ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯವರು ಮತ್ತು belawadi ಊರಿನ ಹಿರಿಯರು ಮತ್ತು ಈ ಶಾ ಸಂಸ್ಥೆಯಲ್ಲಿ ಕಲಿತುವಂಥ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಕೂಡಿ ಒಂದು ಮೂರು ದಿವಸದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾಲ್ಕನೇ ತಾರೀಕಿಗೆ ಅದರ ಉದ್ಘಾಟನೆ ಇದೆ. ಆ ಉದ್ಘಾಟನೆ ನಿಮಿತ್ತವಾಗಿ ನಮ್ಮ ಜಿಲ್ಲೆಯ ಮಂತ್ರಿಗಳು, ನಮ್ಮ ಎಂ ಪಿಗಳು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಎಲ್ಲರೂ ಮತ್ತು ಪೂಜ್ಯರು ಎಲ್ಲರೂ ಬರ್ತಾ ಇದ್ದಾರೆ. ಆಮೇಲೆ ಐದನೇ ತಾರೀಕಿಗೆ ನಮ್ಮ ಈ ಒಂದು ಸಂಸ್ಥೆಯಲ್ಲಿ ಕಲಿತು ಹೋದಂಥ ಉನ್ನತ ಹುದ್ದೆ ಅಲಂಕರಿಸಿದಂಥ ಅವು ಜನರಿಗೆ ಮತ್ತು ನಮ್ಮ ಸಂಸ್ಥೆಯಲ್ಲಿ ರಿಟೈರ್ಡ್ ಆದಂಥ ಶಿಕ್ಷಕರಿಗೆ, ಈಗಿದ್ದಂಥ ಶಿಕ್ಷಕರಿಗೆ, ಆಡಳಿತ ಮಂಡಳಿಗೆ ಎಲ್ಲರಿಗೂ ಸತ್ಕಾರ ಮಾಡುವಂಥ ಕಾರ್ಯಕ್ರಮ. ಮೂರನೇ ದಿವಸ ನಮ್ಮ belawadi ಮತ್ತು ಪಟ್ಯಾಳದೊಳಗೆ ನಮ್ಮ ಅಂಗಸಂಸ್ಥೆ, ಅವೆರಡೂ ಸಂಸ್ಥೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡು ಕಾರ್ಯಕ್ರಮ. ಇವೆಲ್ಲ ಅನೇಕ ಕಾರ್ಯಕ್ರಮಗಳ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ಗಳು ಇರ್ತಾವೆ. ಇವೆಲ್ಲ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇಡೀ ಭಾಗದ ಜನರು ಆ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸಿ ಅದಕ್ಕೆ ಶೋಭೆಯನ್ನು ತರಬೇಕಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊತೀನಿ. ಧನ್ಯವಾದಗಳು. ನಮಸ್ಕಾರ.